ಜೈಲಲ್ಲಿ ಐಷಾರಾಮಿಯಾಗಿ ಇರಬೇಕು ಅಂತ ಸವಲತ್ತುಗಳು ಕೊಡೋದೇ ಆಗಿದ್ದರೆ ಅವನ್ನ ಯಾಕ್ರಿ ಜೈಲಲ್ಲಿ ಇರಿಸ್ಬೇಕು? ಮನೆಯೇ ಇರಿಸಿ ಸಾಕು. ಪೊಲೀಸ್ನವರು ಕಳ್ಳನ್ನ ಹಿಡಿಯೋದ್ರಲ್ಲಿ ಅರ್ಥ ಇಲ್ಲ, ಜೈಲು ಆ ಸಿಬ್ಬಂದಿಗಳು ಅಷ್ಟು ಕಷ್ಟ ಬೀಳೋದು ಅರ್ಥ ಇಲ್ಲ.
ಪರಪ್ಪನ ಅಗ್ರಹಾರದಲ್ಲಿ ಉಮೇಶ್ ರೆಡ್ಡಿ ಹಾಗೂ ಐಎಸ್ಐ ಉಗ್ರರು ಸೇರಿದಂತೆ ನಾನಾ ಕೈದಿಗಳಿಗೆ ಐಷಾರಾಮಿ ಸೌಲಭ್ಯ. ಪರಪ್ಪನ ಅಗ್ರಹಾರ ಜೈಲಿನಿಂದ ಮತ್ತೊಂದು ವಿಡಿಯೋ ಇತ್ತೀಚೆಗೆ ವೈರಲ್ ಆಗಿತ್ತು. ಖೈದಿಗಳು ಸ್ಮಾರ್ಟ್ಫೋನ್ ಬಳಸುತ್ತಿರುವುದು, ಟಿವಿ ನೋಡುತ್ತಾ ಕಾಲ ಕಳೆಯುತ್ತಿರುವುದು, ಹುಟ್ಟು ಹಬ್ಬವನ್ನ ಆಚರಿಸುತ್ತಿರುವುದು, ರಾಜಾತಿಥ್ಯ ಅನುಭವಿಸುತ್ತಿರುವುದು ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಸೆನ್ಸೇಷನ್ ಅನ್ನೇ ಸೃಷ್ಟಿ ಮಾಡಿತ್ತು.
ಯಾವುದೋ ಒಬ್ಬ ವ್ಯಕ್ತಿ ತಪ್ಪು ಮಾಡಿದರೆ ಸೆರೆಮನೆಗೆ ಹಾಕ್ತೀವಿ, ಅದೇ ಸೆರೆಮನೆ ಅರಮನೆ ಆದರೆ?
ಜೈಲಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದೆ. ಮುಖ್ಯಮಂತ್ರಿಗಳು ಈ ಬಗ್ಗೆ ಮಾಹಿತಿ ಪಡೆದು ಕ್ರಮ ಕೈಗೊಳ್ಳಬೇಕು ಎಂದು ಜನರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳುತ್ತಿದ್ದರು.
ಈ ದೇಶ ಸುಭಿಕ್ಷವಾಗಿರಬೇಕು ಅಂದರೆ ಮೂರು ವ್ಯವಸ್ಥೆಗಳು ಕೂಡ ಸರಿಯಾಗಿರಬೇಕು. ಅವು ಯಾವ್ಯಾವು ಅಂದರೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ.
ಕಳೆದ ವರ್ಷ ನಟ ದರ್ಶನ್ ಹಾಗೂ ಅವರ ಸಂಗಡಿಗರಿಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ನೀಡಿದ್ದು ದೊಡ್ಡ ಸುದ್ದಿಯಾಗಿತ್ತು. ಅನಂತರ ಜೈಲಿನ ಕೆಲವು ಸಿಬ್ಬಂದಿಗಳನ್ನು ವರ್ಗಾವಣೆ ಮಾಡಿದ್ದರು ಕೂಡ. ಆಗ ನ್ಯಾಯಾಲಯ ಕೂಡ ಗರಂ ಆಗಿ ಜೈಲಿನ ಕೈದಿಗಳಿಗೆ ರಾಜಾತಿಥ್ಯವನ್ನ ನೀಡಬಾರದು ಎಂದು ಕಟ್ಟುನಿಟ್ಟಾದ ಕ್ರಮಗಳನ್ನ ಜೈಲಿನ ಅಧಿಕಾರಿಗಳಿಗೆ ಸೂಚಿಸಿತ್ತು.
ನಮ್ಮ ದೇಶದಲ್ಲಿ ಯಾವುದೇ ವ್ಯಕ್ತಿಗೆ ಹಣಬಲ, ಜನಬಲ, ಅಧಿಕಾರ ಬಲ ಇದ್ದರೆ ಸೆರೆಮನೆಯನ್ನು ಕೂಡ ಅರಮನೆಯನ್ನಾಗಿ ಮಾಡಿಕೊಳ್ಳುವಂತಹ ಅನೇಕ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ.
ಜೈಲಿನ ಒಳಗಿರುವಂತಹ ಫೆಸಿಲಿಟೀಸ್ ಬಗ್ಗೆ ಚರ್ಚೆ ಪ್ರಾರಂಭವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಉಮೇಶ್ ರೆಡ್ಡಿ ಇಪ್ಪತ್ತು ಮಹಿಳೆಯರ ಮೇಲೆ ಬಲಾತ್ಕಾರ ಹಾಗೂ ಅವರಲ್ಲಿ ಹದಿನೆಂಟು ಮಹಿಳೆಯರನ್ನು ಕೊಲೆ ಮಾಡಿರುವ ಆರೋಪಗಳ ಅಡಿ ಜೈಲು ಪಾಲಾಗಿದ್ದ. ಆರೋಪಗಳು ಸಾಬೀತಾಗಿ ಆತನಿಗೆ ಸುಪ್ರೀಂ ಕೋರ್ಟ್ ಮೂವತ್ತು ವರ್ಷಗಳ ಕಠಿಣ ಶಿಕ್ಷೆಯನ್ನು ವಿಧಿಸಿತ್ತು. ಆದರೆ ಆತ ಇರುವ ಸೆಲ್ನಲ್ಲಿ ಆಂಡ್ರಾಯ್ಡ್ ಫೋನ್, ಒಂದು ಕೀಪ್ಯಾಡ್ ಫೋನ್ ಹಾಗೂ ಟಿವಿ ಓಡುತ್ತಿರುವ ವಿಡಿಯೋ ಇದೀಗ ವೈರಲ್ ಆಗಿ ಇಂತಹ ಖೈದಿಗಳಿಗೆ ಐಷಾರಾಮಿ ಫೆಸಿಲಿಟೀಸ್ ಇದ್ದರೆ ಇನ್ನೂ ಜೈಲಿನ ಒಳಗಡೆ ಬೇರೆ ಏನೇನು ನಡೆಯುತ್ತಿರಬಹುದು ಎಂಬ ಅನುಮಾನ ಜನರಲ್ಲಿ ಮನೆ ಮಾಡಿದೆ.
ನಿನ್ನೆ ಮಾಧ್ಯಮಗಳಲ್ಲಿ ಬಿತ್ತರ ಆಗಿರೋದು ನೋಡಿಬಿಟ್ರೆ ಏನು ಕ್ರಿಮಿನಲ್ಗಳಿದಾರಲ್ಲ, ಬಿಡೆಯ ಇಲ್ಲಿದ್ರೇನು ಅಲ್ಲಿದ್ರೇನು, ಇಲ್ಲಿಗಿಂತ ಅಲ್ಲೇ ಐಷಾರಾಮಿ ಜೀವನ ಸಿಗುತ್ತೆ ಅಂತ ಹೇಳಿ ಪರಿವರ್ತನೆ ಮಾಡ್ಕೊಂಬಿಟ್ರೆ ಸಮಾಜ ಎತ್ತ ಸಾಗತ್ರಿ. ಈ ಅಪರಾಧಿಗಳು ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಅದು ನಿಜ ಆಗಿದ್ರೆ ಉಮೇಶ್ ರೆಡ್ಡಿ ಅಂಥವ್ರಿಗೆ ಜೈಲಲ್ಲಿ ಮದುವೆನೂ ಮಾಡ್ಬಿಡೋಣಲ್ವಾ, ಸುಖವಾಗಿರ್ತಾರೆ, ಜೈಲೇ ಅರಮನೆ ಆಗ್ಬಿಡುತ್ತೆ. ಇದಕ್ಕೆ ಅರ್ಥ ಇದೆಯೇನ್ರಿ?